ನಮ್ಮ ಮುನ್ಸಿಪಾಲ್ಟಿಯ ಒಬ್ಬ ಸದಸ್ಯ, ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಸದಸ್ಯ, ಅವ್ರು ಮಾತ್ರ ಉಚ್ಚಾಟನೆ ಆಗ್ಯಾರ ಆಲ್ರೆಡಿ. ಕಾನೂನ ಕಾನೂನುವಾಗಿ ಉಚ್ಚಾಟನೆ ಆಗಿರುವಂಥ ಒಬ್ಬ ಸದಸ್ಯ ಕೋರ್ಟಿಂದ ಸ್ಟೇ ತಂದು ಇವತ್ತು ನಾನೊಬ್ಬ ಮುನ್ಸಿಪಾಲ್ಟಿ ಪುರಸಭೆ ಸದಸ್ಯ ಅಂತ ಹೇಳ್ಕೊಳ್ಳುವಂಥ ಸದಸ್ಯ, ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಸದಸ್ಯ ಏನು ಹೇಳ್ತಾರಂತಂದರೆ, ಇಲ್ಲ ಅವ್ರ ಶಾಸಕರನ್ನು ಶಾಸಕ ಸ್ಥಾನದಿಂದ ಅಮಾನತು ಮಾಡಲಾಗಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆಶ್ಚರ್ಯ ನನಗೆ. ಆಶ್ಚರ್ಯ ಆಗಿರೋದು ಏನಂದರೆ, ನಮಗೆ ಏನು ಅಧಿವೇಶನ ನಡೆಯುವಂಥ ಸಮಯದಲ್ಲಿ ಬ್ಯಾನ್ ಮಾಡಿದ್ದು ಮತ್ತು ಕಮಿಟಿ ಮೀಟಿಂಗನ್ನು ಬ್ಯಾನ್ ಮಾಡಿದ್ದು ಬಿಟ್ಟರೆ ನನ್ನ ಸ್ಥಾನಕ್ಕೆ ಬ್ಯಾನ್ ಮಾಡಿಲ್ಲ. ಸದಸ್ಯರು ಈಗೇನು ನೀವು ಹೇಳ್ತಾ ಇದ್ದೀರಿ, ಸುಳ್ಳನ್ನು ಹೇಳ್ಕೊಂಡು ಹೊಂಟಿದ್ದೀರಿ ಜನರ ಮುಂದೆ. ನೀವು ಮೊದಲು ಸದಸ್ಯತ್ವವನ್ನು ರದ್ದು ಮಾಡ್ಕೊಂಡಿರಿ, ನೀವೇನೇನು ಮಾಡಿರಿ ಅನ್ನೋದು ಗೊತ್ತೈತಿ. ಯಾಕೆ ನಿಮ್ಮ ಸದಸ್ಯತ್ವ ರದ್ದಾಗೈತೆ ಅಂತೇಳಿ ಏನೇನು ಮಾಡ್ಕೊಂಡ್ರಿ ಅಂತ ಗೊತ್ತಿದೆ ಜನರಿಗೆ, ಲಕ್ಷ್ಮೇಶ್ವರ ಜನತೆ ಗೊತ್ತಿದೆ. ಲಕ್ಷ್ಮೇಶ್ವರ ಜನತೆ ಮುಂದೆ ಇಲ್ಲ ಅವ್ರು ಶಾಸಕ ಸ್ಥಾನದಿಂದ ಅಮಾನತು ಮಾಡ್ಯಾರ ಅಂತ ಹೇಳ್ತಿರಲ್ಲ, ನಿಮಗೆ ಮೋಸ್ಟ್ಲಿ ಅದ್ರ ಬಗ್ಗೆ ಜ್ಞಾನನೇ ಇಲ್ಲ ರಾಜಕಾರಣದ ಬಗ್ಗೆ ಅಂತೇಳಿ ನಾನು ನಿಮ್ಮ ಮುಖಾಂತರ ಹೇಳ್ತೀನಿ. ಬಹುಶಃ ಜ್ಞಾನ ಇಲ್ಲ ಅವ್ರಿಗೆ. ಅದಕ್ಕೆ ಈ ಕ್ಷೇತ್ರದ ಜನ ಸ್ವಲ್ಪ ವಿದ್ಯಾವಂತರನ್ನ ತಂದಾರ ನಮ್ಮಂಥವ್ರನ್ನ. ಆದರೆ ನೀವು ಅಜ್ಞಾನಿ ಥರ ಆಡಬೇಡಿ, ಸುಳ್ಳು ಹೇಳಬೇಡಿ. ಇದು ನಿಮಗೆ ಗೌರವ ತರುವಂಥದ್ದಲ್ಲ. ನಿಮಗೆ ಗೌರವ ಐತೋ ಇಲ್ಲ ಗೊತ್ತಿಲ್ಲ, ಆದರೆ ಸುಳ್ಳು ಹೇಳೋದನ್ನು ಬಿಟ್ಟು ಬಿಡಿ. ಈ ಸುಳ್ಳು ಹೇಳೋದು ಬಹುಶಃ ಪಾಪ ನಿಮಗೇನು ಹೇಳೋದು ಬಿಡಿ, ನಿಮ್ಮ ಪಾರ್ಟಿಯಲ್ಲೇ ಮೊದಲಿಂದ ಎಪ್ಪತ್ತೈದು ವರ್ಷದಿಂದ ಸುಳ್ಳು ಹೇಳ್ಕೊಂಡು ಬಂದಿದ್ದೀರಿ, ಇದೇನು ನಿಮ್ದು ಹೊಸದಲ್ಲ. ಬಹುಶಃ ಸುಳ್ಳು ಹೇಳೋದೇ, ಜನರಿಗೆ ಮೋಸ ಮಾಡೋದೇ, ಜನರಿಗೆ ಕಂಟಕ ತರೋದೇ ನಿಮ್ಮ ರಕ್ತ ಆದಿತ್ತ, ಕಾಂಗ್ರೆಸ್ಸಿನ ರಕ್ತದಲ್ಲಿರುವಂಥದ್ದನ್ನು ಸಹಿತ ನಾನು ಹೇಳ್ತಾ ಇದ್ದೀನಿ. ಈ ಮಾತುಗಳನ್ನು ನಿಲ್ಲಿಸಬೇಕು, ಇಲ್ಲ ಅಂದರೆ ನಿಮ್ಮ ಗೌರವವನ್ನು ನೀವು ತಕ್ಕೋತೀರಂತೇಳಿ ಆ ಕಾಂಗ್ರೆಸ್ಸಿನ ಸದಸ್ಯರು ಮತ್ತು ಯಾರ್ಯಾರು ಕಾಂಗ್ರೆಸ್ನವ್ರು ಮಾತಾಡಕತ್ತಾರಲ್ಲ ಅವ್ರಿಗೆ ಎಚ್ಚರಿಕೆ ಇರಲಿ ಅಂಥೇಳಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.